ಸಕಲ ಐಶ್ವರ್ಯ ಮಸ್ತ್ ಮೇಲೆ ಕೇಳೆ ಎನ್ನ ಒಲವಿನ ಚಿಂತಾಮಣಿ.
ಅಹೋ ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಅಹೇ ಕಾಂತೆ, ನಾನು ಹೋಗುವ ಪಯಣ ಗೋಷ್ಠಿಯು ನಿನಗೆ ಏತಕ್ಕೆ ಬೇಕು ಸುಂದರಿ?
ಸತಿಯಾದ ಎನ್ನ ಮುಂದೆ ತಿಳಿಸಬೇಕಲ್ಲವೇ?
ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಕಾಂತ,
ಕಾಂತೆ,
ತಿಳಿಸುವುದಿಲ್ಲವೆಂದು ಹೇಳುತ್ತಿರುವೆಯಾ?
ಹೌದು ಸುಂದರಿ.
ಇದು ಸರಿಯಲ್ಲ.
ಅದು ಏತಕ್ಕೆ ಸರಿಯಲ್ಲ ಸುಂದರಿ?
ಸತಿಯ ಮುಂದೆ ತಿಳಿಸಿ ಹೋದರೆ ನಿನ್ನ ಕಾರ್ಯವು ಜಯವಾಗುವುದು.
ಸ್ತ್ರೀಯರ ಮುಂದೆ ತಿಳಿಸಿದ ಕಾರ್ಯವು ಜಯವಾಗುವುದಿಲ್ಲ ಸುಂದರಿ.
ಹಾಗಂತ ಹೇಳಿದವರು ಯಾರು?
ನಮ್ಮ ಅಣ್ಣನಾದ ಶಕ್ತಿ ಸೂರ್ಯನ ಹೇಳಿರುವನಲ್ಲ ಸುಂದರಿ.
ಹೌದೇ?
ಹೌದು ಸುಂದರಿ.
ಅಹೋ ಪ್ರಿಯ,
ಅಹೇ ಪ್ರಿಯೇ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಹೇಳಲೇ? ಪ್ರಾಣೇಶ್ವರ, ಹೇಳುವೆನು ಕೇಳು.
ಪ್ರಾಣೇಶ್ವರಿ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ. ಯಾರಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ಯಾರಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ಇನಿಯ. ಲ ಲ ಲ ಲ ಲ ಲ ಲ. ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ, ಅಹೇ ಸುಂದರೇ,
ಸುಂದರ,
ನಕ್ಷತ್ರದೊಳ ನೀಟಾದ ನಕ್ಷತ್ರದಂತೆ ಒಳಿಯುವ ನಾರೇ, ಸುಮ್ಮನೆ ನಮ್ಮರ ಮಂದಿರದಲ್ಲಿರುವುದು ಬಿಟ್ಟು ಇಲ್ಲಿಗೆ ಏತಕ್ಕೆ ಬಂದೆ?
ನಿನ್ನನ್ನು ವಿಚಾರ ಮಾಡಲು ಬಂದೆ.
ಅಹೇ ರಮಣೇ, ನಾನು ಹೋಗುವ ಕಾರ್ಯಾರ್ಥವೇನೆಂದು ಕೇಳಬೇಡ ಒಂದು ಹೇಳಿರುವೆನು.
ರಮಣ, ಯಾತಕ್ಕೆ?
ಅದು ಹೇತಕ್ಕೆಂದರೆ,
ಏತಕ್ಕೆ ಪ್ರಿಯ?
ಈ ಭೂವಲಯದೊಳಗೆ ಯಾವ ಪುರುಷನಾಗಲಿ ತಾನು ಹೋಗುವ ಕಾರ್ಯದ ವಿಚಾರವನ್ನು ಯಾವ ಸ್ತ್ರೀಯಳು ನೀನು ಕೇಳಬಾರದು ತಿಳಿಯಿತೆ ರಾಣೆ ಕಲಿಕೀರವಾಣೆ.
ಪ್ರಾಣೇಶ್ವರ, ಯಾವ ಸ್ತ್ರೀಯರ ಮುಂದೆ ಹೇಳಬೇಡ, ನಿನ್ನ ಸತಿಯಾದ ನನ್ನ ಮುಂದೆ ತಿಳಿಸು.
ಪ್ರಾಣೇಶ್ವರೇ, ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಯಾತಕ್ಕೆ ಪ್ರಿಯ?
ಹೋದ ಕಾರ್ಯವು ಜಯವಾಗುವುದಿಲ್ಲಲ್ಲ, ಅದಕ್ಕೆ ಸುಂದರಿ.
ಕಾಂತ, ಸತಿಪತಿ ಎಂದರೆ ದೇಹ ಎರಡಾದರೂ ಜೀವ ಒಂದೇ ಎಂಬ ಭಾವನೆ ಇರಬೇಕಲ್ಲವೇ?
ಕಾಂತ, ಹೌದು ಸುಂದರಿ.
ಅದಕ್ಕಾಗಿ ತಿಳಿಸಬೇಕಲ್ಲವೇ?
ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರ.
ಪ್ರಾಣೇಶ್ವರ, ತಿಳಿಸುವುದಿಲ್ಲವೆಂದು ಹೇಳುತ್ತಿರುವೆಯಾ?
ಪ್ರಾಣೇಶ್ವರ, ಹೌದು ಸುಂದರಿ.
ಹೇಳುವೆನೆ ಕೇಳು.
ಅದೇನು ಚೆನ್ನಾಗಿ ಹೇಳು ಸುಂದರಿ.
ಕೈ ಹಿಡಿರ ಸಹಧರ್ಮಿಣಿ, ಸುಖ ದುಃಖದ ಸಮಭಾಗಿನಿ. ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದ ಸಮಭಾಗಿನಿ, ನಿನ್ನಯ ಪ್ರಿಯರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ಇಲ್ಲ. ಲ ಲ ಲ ಲ ಲ ಲ ಲ ಲ. ತುಂಬ ಹೃದಯದ ಧನ್ಯವಾದಗಳು ಪ್ರಾಣೇಶ್ವರ, ಹೃದಯೇಶ್ವರ.
ಪ್ರಾಣೇಶ್ವರೇ, ಹೃದಯೇಶ್ವರೇ,
ಸತಿಪತಿಗಳೆಂದರೆ ದೇಹ ಎರಡಾದರೂ ಜೀವ ಒಂದೇ ಎಂಬ ಭಾವನೆ ಇರಬೇಕಲ್ಲವೇ?
ಹೌದು ಸುಂದರಿ.
ಪತಿಯ ಕಷ್ಟ ಸುಖದಲ್ಲಿ ಸಮಭಾಗಿಯಾಗದು ಸತಿಯಾದ ಎನ್ನ ಕರ್ತವ್ಯವಲ್ಲವೇ ಕಾಂತ?
ಹೌದು ಸುಂದರಿ. ಕಾಂತೆ,
ಆದ್ದರಿಂದ ನೀನು ಹೋಗುವ ಸಂಗತಿಯನ್ನು ಸತಿಯಾದ ಎನ್ನ ಮುಂದೆ ತಿಳಿಸು ಪ್ರಿಯ, ನೀನು ಹೋಗುವ ವಿಷಯ
ಅಹೇ ಪುಲ್ಲ ಲೋಚನೆ, ಸೊಲ್ಲು ಸೊಲ್ಲಿಗೆ ನೀನು ಬೇಡುವ ಎನ್ನ ಕಾರ್ಯದ ದಟ್ ತಿಳಿಸುವನ ಕೇಳು ಬೇಗನೆ.
ಏನದು?
ಅಹೇ ಸುಂದರೇ,
ಸುಂದರ,
ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರನ್ನು ಭೋಗಿಸುವ ಎಂಬೇಡಿಯಾದ ಕಳ್ಳಕೇಶವನು ನಮ್ಮನ್ನು ಬಿಚ್ಚ ನುಡಿಗಳಿಂದ ಬೈದಿರುವನಂತ.
ಹೌದೇ?
ಅಹೇ ಕಾಂತೆ, ಆದ ಕಾರಣ ಈ ಕ್ಷಣವ ವೈಕುಂಠಕ್ಕೆ ಹೋಗಿ ಅವನ ಕಾಲು ಪಿಡಿದುಕೊಂಡು ಅರಣ್ಯ ಬಂಡದಲ್ಲಿಗೆ ದಟ್ಟಣೆಗಟ್ಟಿಸಿ ಯಮಸದನಕ್ಕೆ ಅಟ್ಟಿಸ ಅವನ ಪತ್ನಿಯ ಮಾಂಗಲ್ಯವನ್ನ ಅರಿಸಿ ಬರುವ ಕಾರ್ಯನಿಮಿತ್ತ ಹೋಗುವನ ಕಾಂತ, ನಿನಗೇತಕ್ಕೆ ಬೇಕು ಈ ಕಾರ್ಯದ ಚಿಂತೆ?
ಕಾಂತ, ಆಹಾ, ಕಾಂತ, ನಿನಗೇತಕ್ಕೆ ಬೇಕಿ ಕಾರ್ಯದ ಚಿಂತೆ ಎಂದು ಹೇಳಿದೆಯಾ?
ಕಾಂತ, ಹೌದು ಸುಂದರಿ.
ನೀನು ನನ್ನ ಪತಿದೇವನಲ್ಲವೇ?
ಹೌದು ಸುಂದರಿ.
ಮತ್ತೆ ನಿನ್ನ ಚಿಂತೆ ನನಗಲ್ಲದೆ ಮತ್ತಿನ್ಯಾರಿಗಿರುವುದು?
ಎಷ್ಟು ಮಾತ್ರಕ್ಕೂ ತಿಳಿಸುವ ಹೇಳುವುದಿಲ್ಲ ಸುಂದರಿ.
ಹೇಳಿರುವೆಯಲ್ಲ,
ಅದನ್ನೇ ಹೇಳ್ತಿರುವ ಸುಂದರಿ.
ಹೋಗಬೇಡ ಎಂದು ಹೇಳುತ್ತಿರುವೆ.
ನೀನು ಎಷ್ಟು ಹೇಳಿದರೂ ನಾನು ಯುದ್ಧಕ್ಕೆ ಹೋಗೋದು ಬಿಡುವುದಿಲ್ಲ ಸುಂದರಿ.
ಪ್ರಾಣೇಶ್ವರ, ಹೃದಯೇಶ್ವರ, ಹೇಳಲೇ?
ಪ್ರಾಣೇಶ್ವರೇ, ಹೃದಯೇಶ್ವರೇ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಚೆನ್ನಾಗಿ ಕೇಳು. ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ.
ಕಾಂತೆ,
ಪ್ರಿಯ, ಎನ್ನ ಮಾತು ಕೇಳುವುದಿಲ್ಲವೇ?
ಪ್ರಿಯಳೇ, ಎಷ್ಟು ಮಾತ್ರಕ್ಕೂ ಕೇಳುವುದಿಲ್ಲ ಸುಂದರಿ, ಬಿಡುವುದಿಲ್ಲ ಸುಂದರಿ, ಕೇ ಸರ್ವತಾ ಕೇಳುವುದಿಲ್ಲ ಸುಂದರಿ.
ಆಟವನ್ನು ಬಿಡುವುದಿಲ್ಲವೇ? ಬಿಡಬೇಕು ಪ್ರಿಯ. ಕೇಳುವುದಿಲ್ಲವೇ?
ಹೌದು ಸುಂದರಿ.
ನೀನಿನ್ನು ತ್ಯಜಿಸು ಲಲಲ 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 ಓ ಲಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ. ಪ್ರಾಣೇಶ್ವರ, ಸತಿಯರಾದ ಎನ್ನ ಮಾತನ್ನು ಧಿಕ್ಕಾರ ಮಾಡಿ ಹೋಗುವೆಯಾ?
ಪ್ರಾಣೇಶ್ವರೇ, ಸಹಜವಾಗಿ ಹೋಗುವೇನು ಸುಂದರಿ, ಸಹಜವಾಗಿ ಜಯಿಸಿ ಬರುವನು ಸುಂದರ.
ಜಯಿಸಿ ಬರುವೆಯಾ? ಜಯಿಸಲಾರ ಪ್ರಿಯ.
ಹೇ, ಎಂಥ ಮಾತನಾಡಿದ ಸುಂದರ ಕಾಂತ.
ಕಾಂತ, ಸತಿಯ ಮಾತು ಮೀರಿ ನೀನು ದುರಕೆಯಿಂದ ಹೋಗುವನೇನು?
ಸತಿಯ ಮಾತು ಮೀರಿ ನೀನು ದೊರಕೆ ಇಂದು ಹೋಗುವರೇನು? ಬೇಡವೆಂದು ಬೇಡುವೆ ನಿನ್ನಲೀನ. ಕರ ಮುಗಿಯುವೆನ ಶಿರಬಾಗುವೆನ, ಕರ ಮುಗಿಯುವೆನ ಶಿರಬಾಗುವೆನ, ಕೇಳೆನ್ನ ಮಾತನ. ಲಲಲ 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 ಓ ನಲ್ಲನೆ ಸವಿ ಮಾತೊಂದ ನುಡಿವೆನ, ನಾನೇಳುವ ಮಾತನು ಕೇಳು ಹಿರಿಯನೇ. ಪ್ರಾಣೇಶ್ವರ, ಹೃದಯೇಶ್ವರ, ವಲ್ಲಭ, ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ ನೀನು?
ಪ್ರಾಣೇಶ್ವರೇ, ಹೃದಯೇಶ್ವರೇ, ವಲ್ಲಭೆ, ವಿಷ್ಣುವಿನೊಂದಿಗೆ ಸುಂದರಿ.
ಜಯಿಸಿ ಬರುವೆಯ?
ಸಹಜವಾಗಿ ಜಯಿಸಿ ಬರುವನು ಸುಂದರ.
ನಿನ್ನಿಂದ ಆಗಲಾರದು.
ಅದು ಹೇತಕ್ಕೆ ಆಗಲಾರದು ಸುಂದರಿ.
ಬ್ರಹ್ಮಾಂಡ ನಾಯಕನು ಭಕ್ತ ವತ್ಸಲನೆಂದು ಹೆಸರು ಪಡೆದಂತ ಮಹಾ ಮಹಿಮಾವಂತನು ಆ ವಿಷ್ಣು ಅಲ್ಲವೇ?
ಬ್ರಹ್ಮಾಂಡ ನಾಯಕನು ಭಕ್ತವತ್ಸಲನೆಂದು ಹೆಸರು ಪಡೆದರೆ ಅವನು ನಮ್ಮನ್ನು ಏನು ಮಾಡುವನು ಸುಂದರಿ?
ಸರ್ವನಾಶ ಮಾಡುವನು.
ಆ ಕಳ್ಳ ಕೇಶವನನ್ನು ಮಲ್ಲ ಯುದ್ಧದಲ್ಲಿ ಜಯಿಸಿ ಎಲ್ಲೆಡೆ ಇರುವ ಅವನ ಮೂರ್ತಿಗಳನ್ನು ಕಿತ್ತಿಸಿ ಅವನ ಧ್ಯಾನವನ್ನು ನಿಲ್ಲಿಸಿ ಬರುವನು ಸುಂದರಿ.
ಪ್ರಾಣೇಶ್ವರ, ನೀನು ಏನೇ ಹಾರಾಡಿದರೂ ವಿಷ್ಣುವನನ್ನು ಜಯಿಸುವುದು ಸರ್ವತ ನಿನ್ನಿಂದ ಆಗಲಾರದ ಮಾತೆಂದು ತಿಳಿದುಕೋ ಕಾಂತ.
ಪ್ರಾಣೇಶ್ವರ,
ತ್ಯಜಿಸು ನಿನ್ನ ಪಂಥ.
ಅಹೇ ವನಿತಾಮಣೆ, ಮುಕ್ಕೋಟಿ ದೇವತರುಗಳು ಒಗ್ಗಟ್ಟಾಗಿ ಏಕಕಾಲಕ್ಕೆ ಪ್ರತಿಭಟಿಸಿ ಬಂದರೆ
ಆ
ಅವರ ಮಂಗಯ್ಯದೊಳ ಪಿಡಿದು ಗಸಗಸನ ತಿಕ್ಕಿ ನುಸಿ ಮಾಡುವ ಕಲಿ ವಿಕ್ರಮಾಂಕಿತನ ಮುಂದೆ ಬರೆಯ ಸುದ್ದಿಗಳನ್ನು ಹೇಳುವೆಯ? ಅಹೇ ಕಾಂತೆ, ಕ್ಷೀರಸಾಗರದಲ್ಲಿ ಉದ್ಭವಿಸಿದ ಸಾಗರ ತನಜೆಯನ್ನು ಎನ್ನ ವಶ ಮಾಡಿಕೊಂಡು ಲೋಹಾವತಿ ಪಟ್ಟಣದ ರಾಣಿಯಾಗಿಟ್ಟುಕೊಳ್ಳುವೆ.
ಕಾಂತ,
ಬಲಿಷ್ಠರಾದ ನಮ್ಮ ಮುಂದೆ ಆ ಕಳ್ಳಗೊಲ್ಲನ ಸುದ್ದಿಯನ್ನು ಎತ್ತಬೇಡನಲ್ಲೇ. ನಿನ್ನ ನುಡಿಗಳನ್ನು ಮಾತ್ರ ನಾ ಸರ್ವತಾ ಕೇಳುವುದಲ್ಲ.
ಹೌದೇ?
ಹೌದು ಸುಂದರಿ.
ಮುಗೀತಾ? ಕಾಂತ ಪ್ರಾಣೇಶ್ವರ, ನಿನ್ನನ್ನೇ ಮಾತನಾಡುತ್ತಿರುವುದು ನಾನು.
ಪ್ರಾಣೇಶ್ವರ, ಏ ಅದೇನು ಚೆನ್ನಾಗಿ ಸುಂದರಿ?
ನಿನ್ನ ಚಿತ್ತ ಎತ್ತಗಿರುವುದು
ನಿನ್ನ ಮೇಲಿರುವುದು ಸುಂದರಿ.
ನನ್ನ ಮೇಲಿಲ್ಲ, ಯುದ್ಧ ಮಾಡುವುದರಲ್ಲಿರುವುದು.
ಹೌದು ಕಾಂತೆ.
ಹೌದೇ?
ಹೌದು ಸುಂದರಿ.
ವಲ್ಲಭ, ವಿಷ್ಣುನನ್ನು ನೀನು ಜಯಿಸಲಾರೆ ಎಂದು ಹೇಳುತ್ತಿರುವೆ.
ವಲ್ಲವೇ ಜಯಿಸಿ ಬರುವನು ಸುಂದರಿ.
ನನ್ನ ಮಾತು ಧಿಕ್ಕಾರ ಮಾಡಿ ಹೋಗುವೆಯಾ?
ಹೌದು ಸುಂದರಿ.
ಸರಿಯಲ್ಲ.
ಅದು ಏತಕ್ಕೆ ಸರಿಯಲ್ಲ ಸುಂದರಿ?
ಯಾತಕ್ಕೆಂದು ಕೇಳಿದೆಯಾ?
ಹೌದು ಸುಂದರಿ.
ಹೇಳಬೇಕೆ?
ಹೇಳು ಸುಂದರಿ.
ಹೇಳಿದರೆ ಬಿಡುವೆಯಾ?
ಎಷ್ಟು ಮಾತ್ರ ಕೊಡು ಬಿಡುವುದಿಲ್ಲ ಸುಂದರಿ.
ಮತ್ತೆ ಯಾತಕ್ಕೆ ಕೇಳಬೇಕು?
ಮತ್ತೆ ಏತಕ್ಕಾಗಿ ಹೇಳುವನೆಂದು ಹೇಳುವೆ ಸುಂದರಿ?
ನನ್ನ ಮಾತು ಕೇಳುವೇನೇನಂತ ನೋಡಿದೆ.
ನಾನು ನಿನ್ನ ಮಾತು ಎಷ್ಟಕ್ಕೂ ಕೇಳುವುದಿಲ್ಲಲ್ಲ ಸುಂದರಿ.
ಪ್ರಿಯಾ, ಹೇಳುವೇನೆ ಕೇಳು.
ಪ್ರಿಯೇ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಪತಿಯೇ ನಿನ್ನಲ್ಲಿ ನಾನು ಹಿತದಲ್ಲಿ ಪೇಳುವೆ ನಿನ್ನು, ಪತಿಯೇ ನಿನ್ನಲ್ಲಿ ನಾನು ಹಿತದಲ್ಲಿ ಪೇಳುವೆ ನಿನ್ನು, ದುರದಾಸೆಯ ಮರೆ ಮಾಡೆಯ ಎನ್ನ ಮಾತನ್ನು ನೀ ಕೇಳೆಯ, ದುರದಾಸೆಯ ಮರೆ ಮಾಡೆಯ ಎನ್ನ ಮಾತನ್ನು ನೀ ಕೇಳೆಯ. ದುರದಾಸೆ ನಿನಗೇಕೆ ನಿಮ್ಮ ಅನುಜನು ಇರುವಾಗ, ಸುರಸುಂದರ ನೀನಾಗಿ ಬಳಿ ಬಾರಲು ನೀನೀಗ, ನಿನ್ನನ್ನು ಹಗಲೇನ ಇನ್ನು ಹೇಗೆ ಜೀವಿಸಲಿ, ನಿನ್ನನ್ನು ಹಗಲೇನ ಇನ್ನು ಹೇಗೆ ಜೀವಿಸಲಿ. ಬಾರೋ ಪ್ರಿಯ ಮನವಿನಿಯ ಕೇಳೋ ಸತಿ ನುಡಿಯ, ಬಾರೋ ಪ್ರಿಯ ಮನವಿನಿಯ ಕೇಳೋ ಸತಿ ನುಡಿಯ, ಪತಿಯ ನಿನ್ನಲ್ಲಿ ನಾನು ಹಿತದಲ್ಲಿ ಪೇಳುವೆ ನಿನ್ನ, ಪುರದಾಸೆಯ ಮರೆ ಮಾಡೆಯ, ಎನ್ನ ಮಾತನ್ನು ನೀ ಕೇಳೆಯ. ಪುರದಾಸೆಯ ಮರೆ ಮಾಡೆಯ, ಎನ್ನ ಮಾತನ್ನು ನೀ ಕೇಳೆಯ. ಪ್ರಾಣೇಶ್ವರ, ಹೃದಯೇಶ್ವರ, ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನಾಗಿರುವ ಆ ವಿಷ್ಣುವನನ್ನು ಜಯಿಸುವುದು ನಿನ್ನಿಂದಲ್ಲ, ಯಾರಿಂದಲೂ ಆಗಲಾರದು.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಏ ಏ ಸ್ತ್ರೀಯರೇ, ಎಂಥ ಮಾತನಾಡಿದ?
ಇದ್ದ ಮಾತನ್ನು ಹೇಳುತ್ತಿರುವೆ.
ನೀನು ಎಷ್ಟು ಬೇಡಿಕೊಂಡರೆ ನಾನು ಯುದ್ಧಕ್ಕೆ ಹೋಗುವುದು ಬಿಡುವುದಿಲ್ಲ ಸುಂದರಿ.
ನಾನು ಬೇಡಿಕೊಳ್ಳುತ್ತಿಲ್ಲ, ಹೇಳುತ್ತಿರುವೆ.
ಆದರೆ ಹೇತಕ್ಕಾಗಿ ಬಂದಿರುವ ಸುಂದರಿ?
ಪ್ರಾಣೇಶ್ವರ, ಬುದ್ಧಿ ಇಲ್ಲದೆ ಹೋಗುತ್ತಿರುವೆ ಅಲ್ಲ, ನಿನಗೆ ತಿದ್ದಿ ಬುದ್ಧಿ ಹೇಳದೆ ಬಂದಿರುವೆ.
ಪ್ರಾಣೇಶ್ವರ, ನಮ್ಮ ಅಣ್ಣನ ಆಜ್ಞೆ ಆಗಿರುವುದಲ್ಲ ಸುಂದರಿ.
ನಾನೀಗ ಆಜ್ಞೆ ಮಾಡುತ್ತಿರುವೆ ಬೇಡವೆಂದು.
ನಿನ್ನ ಮಾತನ್ನು ನಾನು ಸರ್ವತಾ ಕೇಳುವುದಿಲ್ಲ ಸುಂದರಿ.
ಕೇಳೋದಿಲ್ಲದ ಮೇಲೆ ಯಾತಕ್ಕಾಗಿ ಕಟ್ಟಿಕೊಂಡೆ?
ಸುಂದರಿ, ರಾಜಾಜ್ಞೆ ಆಗಿರುವುದಲ್ಲ ಸುಂದರಿ.
ಪ್ರಾಣೇಶ್ವರ, ಸುಮ್ಮನೆ ನಿನ್ನ ಹಠವನ್ನು ಬಿಡು, ಸತೆಯ ಮಾತಿಗೆ ಮನಗೊಡು, ಎನ್ನೊಂದಿಗೆ ಅರಮಂದಿರಕ್ಕೆ ಬಾಪ್ರಿಯ, ಮುಗಿವೆನು ನಿನಗೆ ಕೈಯ.
ಪ್ರಾಣೇಶ್ವರ, ವಿಷ್ಣು ಲಕ್ಷ್ಮಿ ರೆಡಿ ಆಗಿರ್ಬೇಕು. ಅಹೇ ಸುದತ್ತಿ, ಎನ್ನ ಮೋಹದ ಸತಿ, ಸಾಕು ಮಾಡ ನಿನ್ನ ನೀತಿ.
ಆ
ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠ ಹೊಂದಿದ ಮುತ್ತ ಶಂಕರನನ್ನು ಒಂದೇ ಬಾಣದಿಂದ ತುಂಡರಿಸಿ ಅವನ ಕಂಠವನ್ನು ಖಂಡಿಸಿ ಡಮರ್ಗವನ್ನು ಕಿತ್ತಿ ನಾನೇ ಈ ಚತುರ್ದಶ ಭುವನಗಳಿಗೆ ಸೃಷ್ಟಿ ತಿಥಿಲಯ ಸಂರಕ್ಷಕರ್ತನಾಗಿ ಮೆರೆಯುವ. ಅಹೇ ಕಾಂತೆ, ಒಂದು ವೇಳೆ ಭಿಕ್ಷಪಾತಕನಾದ ಮಹೇಶ್ವರನ ರೌದ್ರವಂತಾಡಿಯನ್ನ ಕೂಡ ಕಾಳಗಕ್ಕೆ ನಿಂತರೆ ಗರಗಸದೆ ಅವನ ರುಂಡವ ಮುಂಡದಿಂದ ಕಡೆ ತೆಗೆದು ಹೈಮ ಐನಾವತಿಯ ಅಧ್ಯಕ್ಷನಾಗುವೆ. ಅಹೇ ಕಾಂತೆ, ಇಂಥ ಸುಬುಟ್ಟನಿಗೆ ಆಟಮನ ಪೌರುಷವನ್ನು ಹೇಳಬೇಡನಲ್ಲೇ, ಸಾಕು ಮಾಡು ನಿನ್ನ ಬೂಟಾಟಿಕೆಯ ಸೊಲ್ಲ.
ಕಾಂತ,
ಲಾಸ್ಟ್ ಒಂದೊಳಗೆ ಲಾಸ್ಟ್ ಒಂದು ಸಿಂಪಲ್ ಆಗ್ತದೆ.
ಗಲಾಟೆ ಮಾಡ್ಬೇಡ್ರ, ಗಲಾಟೆ ಮಾಡ್ಬೇಡ್ರಪ್ಪ.
ಕಾಂತ,
ಕಾಂತೆ,
ಪ್ರಾಣೇಶ್ವರ, ಹೃದಯೇಶ್ವರ, ಒಂದೇ ಹಠವನ್ನು ಹಿಡಬೇಡ, ವ್ಯರ್ಥ ಸಮಯವನ್ನು ಕಳೆಯಬೇಡ.
ಪ್ರಾಣೇಶ್ವರ, ಹೃದಯೇಶ್ವರ, ನೀನು ಎಷ್ಟು ಮಾತ್ರಕ್ಕೆ ಹೇಳಿದರೆ ನಾನು ಯುದ್ಧಕ್ಕೆ ಹೋಗೋದು ಬಿಡುವುದಿಲ್ಲ ಸುಂದರಿ.
ವಲ್ಲಭ, ಪ್ರಿಯಕರ, ಮೋಹನಾಂಗ, ಸುಂದರಾಂಗ, ನನ್ನ ಮಾತು ಕೇಳು.
ವಲ್ಲಭ, ರೇ ಮೋಹನಾಂಗ, ಸುಂದರಿ, ಎಷ್ಟು ಮಾತ್ರಕ್ಕೂ ಕೇಳುವುದಿಲ್ಲ ಸುಂದರಿ.
ನೋಡು,
ನೋಡುತ್ತಿರುವನಲ್ಲ ಸುಂದರ.
ನೋಡುತ್ತಿರುವೆಯಲ್ಲ, ಅದರಂತೆ ಮಾತನ್ನು ಕೇಳು.
ಹೌದು ಸುಂದರಿ, ಎಷ್ಟು ಮಾತ್ರಕ್ಕೂ ಕೇಳುವುದಿಲ್ಲ ಸುಂದರಿ.
ನಿನಗಾಗಿ ಸಿಂಧೂರ ಮಾಲೆಯನ್ನು ತಂದಿರುವೆ.
ನಾನು ಯುದ್ಧವನ್ನು ಜಯಿಸಿ ಬಂದ ಮೇಲೆ ಕೊಡು ಸುಂದರಿ.
ಕಾಂತ, ನೀನು ಯುದ್ಧ ಜಯಿಸಿ ಬಂದ ಮೇಲೆ ನಿನ್ನ ಕೊರಳಿಗೆ ಹಾಕುವೆ, ಬರದೆ ಹೋದರೆ ನಿನ್ನ
ಕಾಂತೆ, ಅಹೇ ಸುಂದರಿ, ಇಂಥ ವೀರಾದಿ ಪತ್ನಿಯಾಗಿ ಇಂಥ ರಣ ಏಡಿಯ ಮಾತುಗಳನ್ನು ಆಡಬಾರದು ಸುಂದರಿ.
ಸುಂದರ. ವಲ್ಲಭ, ದೇವತರೊಂದಿಗೆ ಪಂಥವು ಸರಿಯಲ್ಲ.
ವಲ್ಲಭ, ನಾವು ದಾನವೇಂದ್ರಲ್ಲಲ್ವೇ ಸುಂದರಿ?
ಅದಕ್ಕಾಗಿ ಹೇಳುತ್ತಿರುವುದು ಜಯಿಸಲಾರೆ ಎಂದು.
ದಾನವೇಂದ್ರರ ದೇವತರಿಗಿಂತ ಮಿಕ್ಕಿ ಮೀರಿದವರಲ್ಲ ಸುಂದರಿ.
ಯಾರು ಹೇಳಿದರು?
ನಾನೇ ಹೇಳುತ್ತಿರುವನು ಸುಂದರ.
ನಿನ್ನಷ್ಟಕ್ಕೆ ನೀನು ಹೇಳಿದರೆ ಆಯ್ತೆ?
ಹೌದು ಸುಂದರಿ, ಅಂತ ಪರಮೇಶ್ವರನ್ನೇ ಜಯಿಸಿ ವರವನ್ನು ಪಡೆದು ಬಂದಿರುವವಲ್ಲ ಸುಂದರಿ.
ವರವನ್ನು ಪಡೆದು ಬಂದಿರುವೆ.
ಹೌದು ಕಾಂತೆ, ಜೀವಿಗಳಿಂದ ಮರಣ ಬಾರದಂತೆ ವರವನ್ನು ಪಡೆದಿರುವವಲ್ಲ ಸುಂದರಿ.
ಯಾವ ವರ? ಹೌದೇ ಕಾಂತ, ಹೇಳಲೆ?
ಹೌದು ಸುಂದರಿ. ಕಾಂತೆ, ಅದೇನು ಚೆನ್ನಾಗಿ ಸುಂದರಿ.
ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಮಾಲೆ ಬಾಳಿಗೆ, ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಮಾಲೆ ಬಾಳಿಗೆ, ಗೆಜ್ಜೆ ತಾಳದಲ್ಲಿ ಈ ಪಾದ ಗೆಜ್ಜೆನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಬಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಮಾಲೆ ಬಾಳಿಗೆ. ಚೆಲುವ ಅಮೃತವು ನಯನದೊಳಗೆ ಹದರ ಅಮೃತವು ತುಟಿಗಳೊಳಗೆ, ಚೆಲುವ ಅಮೃತವು ನಯನದೊಳಗೆ ಹದರ ಅಮೃತವು ತುಟಿಗಳ ನನ್ನ ಪ್ರೇಮದ ಈ ತೋರಣ ನಿನ್ನ ಗಾನವೇ ನನ್ನ ಚೇತನ. ಗೆಜ್ಜೆ ತಾಳದಲ್ಲಿ ಈ ಪಾದ ಗೆಜ್ಜೆನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಬಲವ ಶ್ರುತಿ.
ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ. ಪ್ರಾಣೇಶ್ವರ, ನಾನು ಎಷ್ಟು ವಿಧವಾಗಿ ಬೇಡಿಕೊಂಡರೂ ಒಂದೇ ಹಠವನ್ನು ಹಿಡಿದಿರುವೆಯಾ?
ಪ್ರಾಣೇಶ್ವರೇ, ಹೌದು ಸುಂದರಿ,
ಶ್ರೀಕೃಷ್ಣನೊಂದಿಗೆ ನಿನ್ನ ಪಂಥವು ಸಾಗಲಾರದೆಂದು ತಿಳಿದುಕೋ.
ಅದು ಹೇತಕ್ಕೆ ಸಾಗಲಾರದು ಸುಂದರಿ.
ವಲ್ಲಭ, ಸತಿಯಳಾದ ಎನ್ನ ಮಾತನ್ನು ಧಿಕ್ಕಾರ ಮಾಡಿ ಹೋದರೆ ಆ ರಾಮಲಿಂಗೇಶ್ವರನು ನಿನ್ನ ನಡತೆಯನ್ನು ಸರ್ವತಾ ಮೆಚ್ಚಲಾರನೆಂದು ತಿಳಿದುಕೋ.
ವಲ್ಲಭೆ,
ಆದ್ದರಿಂದ ನಿನ್ನ ಹಠವನ್ನು ಬಿಡು, ಎನ್ನ ಮಾತಿಗೆ ಮನಗಳು ಪ್ರಿಯ. ಕೇಳು ಸತಿಯಳ ನುಡಿಯ.
ಅಹೇ ಕಾಂತೆ, ನಾನೆಷ್ಟು ಬಗೆ ಬಗೆಯಿಂದ ಹೇಳಿದರೂ ಬಿಡಲಿಲ್ಲ ನಿನ್ನ ಮನದ ಭ್ರಾಂತಿ.
ಹೌದು,
ಆಗಾದರೆ ಹೇಳುವನೆ ಇನ್ನೊಮ್ಮೆ ಕಿವಿಗೊಟ್ಟು ಕೇಳು ಜಾಗ್ರತೆ.
ಏನದು?
ತ್ರಿಮೂರ್ತಿಗಳನ್ನು ಯಾವ ದೇವಾನು ದೇವತರಗಳ ಸಲ್ಲಡಗಿಸಿ ಸರ್ವ ದೇವರ ಅಧಿಕಾರಗಳನ್ನು ನಾವೇ ಸ್ವೀಕರಿಸಿ ಈ ಭುವನ ಬ್ರಹ್ಮಾಂಡಕ್ಕೆ ನಮ್ಮಣ್ಣ ಶಕ್ತಿ ಸೂದನನ್ನೇ ಒಡೆಯನನ್ನಾಗಿ ನಿರ್ಧರಿಸಿ ಬರಕರದಳು ವೀರ ಕಂಕಣವನ್ನು ಧರಿಸಿ ಸಮರ ಸನ್ನದ್ಧರಾಗಿ ಹೊರಟಿರುವ ನಮ್ಮನ್ನು ತಡೆಯುವುದು ಸರಿಯಲ್ಲ ನಾರೇ.
ಆಹಾ,
ಇಲ್ಲಿ ನಮ್ಮ ಮಂದಿರಕ್ಕೆ ದಾರಿ.
ಪ್ರಾಣೇಶ್ವರ, ಕಾಂತ, ನಿನ್ನ ಹಠವನ್ನು ಬಿಡುವುದಿಲ್ಲವೆಂದು ಹೇಳುತ್ತಿರುವೆಯಾ?
ಪ್ರಾಣೇಶ್ವರೇ, ಕಾಂತೆ, ಹೌದು ಸುಂದರಿ.
ವಲ್ಲಭ, ನೀ ಹೋದ ಕಾರ್ಯ ಜಯವಾಗಲೆಂದು ನಿನಗೆ ಜಯದಾರತಿನಿ ಎತ್ತುವೆನು.
ವಲ್ಲಭೆ,
ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತಾಗಲಿ ಸುಂದರ.
ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗೋ ದೂರಕ್ಕೆ ಬೇಗನೆ, ಹೋಗೋ ದೂರಕ್ಕೆ ಬೇಗನೆ.
ಶಕ್ತಿ ಸುಧಾರ, ಶಕ್ತಿ ಸುಧಾರ.
ಮೂರನೇ ಆಟಕ ಮೂರನೇ.
ಹೆಂಗ ಇಸ್ಕಮ್ಮ ಯಮ್ಮ, ಇವಾಗೇನ್ ಮೆಣಸಿನ್ಕಾಯಿ ರೇಟ್?